ಕೆಲವರು ನಿಜವಾಗಿ ಬುದ್ಧಿವಂತರಾಗಿರ್ತಾರೆ, ಪೋಸ್ಟ್ ಕೊಡಕ್ಕೆ ಹೋಗಲ್ಲ. ಕೆಲವರು ವಿಪರೀತ ಪೋಸ್ಟ್ ಗಿರಾಕಿಗಳು. ಈ ಗಿರಾಕಿನೂ ಪೋಸ್ಟ್ ಗಿರಾಕಿನೇ.
ಅವ್ರನ್ನೇನು ಅನ್ಕೊ
ಇನ್ ಇವನ್ ಎಂಟ್ರಿ ಆಯ್ತು, ಇನ್ನು ಏನೇನ್ ಕಾದಿದ್ಯೋ ಏನೋ.
ಆ ಸಾಲಲ್ಲಿ ಇವರಿದ್ದಾರೆ.
ಮೊದಲಿಂದ ಅಂತಹ ಚಲನಚಿತ್ರದಲ್ಲಿ ರೋಲ್ಗಳನ್ನು ಮಾಡಿದ್ದೀನಿ ಅನ್ನೋ ಕಾರಣಕ್ಕೆ ತನ್ನ ಹಣೆಗೆ ತಾನೇ ಅತಿ ಬುದ್ಧಿವಂತ ಎಂಬ ಒಂದು ಪಟ್ಟಿ ಹಾಕೊಂಡು ಕೂತಿದ್ದಾನೆ.
ಮಾಡ್ಕೋಬೋದು ಕಣೋ. ಇಂಥ ಬೇಕಪ್ ನನ್ನ ಮಕ್ಳು ಏನೋ ಮಾಡೋದು?
ಅದಕ್ಕೂ ಒಂದು ಸೊಲ್ಯೂಷನ್ ಇದೆ.
ನನ್ನ ಕುಟುಂಬವನ್ನು ನಡೆಸಕ್ಕಾಗದೇ ಇರೋ ನಾನೇನ್ರಿ ಇನ್ನೊಬ್ಬರ ಬಗ್ಗೆ ಮಾತಾಡೋದು?
ಆ ಯೋಗ್ಯತೆ ಇರಬೇಕು,
ನನಗೆ ಫಸ್ಟ್ ನನ್ನ ಕುಟುಂಬ ನಡೆಸೋ ಯೋಗ್ಯತೆ ಇರಬೇಕು. ಆಮೇಲೆ ರಾಜ್ಯ, ದೇಶ, ಭಾಷೆ, ನೆಲ, ಜಲ ಮಾತಪ್ಪ. ನೆಟ್ಟಿಗೆ ನಿನ್ನ ನೆರಳಲ್ಲಿದ್ದಿದ್ದು ನಿನ್ನ ಕುಟುಂಬನೇ ನಡ್ಸೋಕ್ಕಾಗದೇ ಇದ್ದವ್ರು ಏನ್ರಿ ಮಾತಾಡ್ತೀರಿ?
ಅಯ್ಯೋ, ಬೈದ್ರು, ಚಪ್ಪಲಿ ಹೊಡೆದ್ರು, ಪರ್ಕೆಲ್ ಓಡಿಸ್ಕೊಂಡೆ, ದೊಣ್ಣಲ್ಲಿ ಓಡಿಸ್ಕೊಂಡೆ, ಕಾಲಲ್ಲಿ ಓಡಿಸ್ಕೊಂಡೆ, ಎಲ್ಲ ಆಯಿತು. ನಾನು ಬೈಸ್ಕೊಳ್ದಿರೋ ವರ್ಡಿಲ್ಲ.
ತಮಿಳಿನಿಂದಲೇ ಕನ್ನಡ ಹುಟ್ಟಿರೋದು ಅಂತ ತನ್ನ ಉದ್ದಟತನ. ಅಲ್ಲೆಲ್ಲ ತಿರುವನಂತಪುರದಲ್ಲಿ ನಾನು ಪ್ರೀತಿಯಿಂದ ಹೇಳಿದೆ, ನಾನು ಪ್ರೀತಿಯಿಂದ ಹೇಳ್ತೀನಿ, ನೀನು ಕಚಡ, ಹಲ್ಕಟ್, ಈಡಿಯಟ್, ಫೂಲ್. ನಾನು ಹೇಳ್ದೆ ಪ್ರೀತಿಯಿಂದ ಹೇಳಿ, ಪ್ರೀತಿಯಿಂದ ಚಪ್ಪಲಿಲಿ ಒಂದು ಹೊಡಿತೀನಪ್ಪ, ಪ್ರೀತಿಯಿಂದ ಹೊಡೆದಿದ್ದೀನಪ್ಪ.
ಆಕ್ಸೆಪ್ಟ್ ಮಾಡ್ಕೊಳ್ಳಿ,
ನನ್ನ ಹೆಸರು ಯಾಕಪ್ಪ ಹಾಕೊಡ್ತೀರಾ?
ಪ್ರೀತಿಯ ರೀತಿಯಲ್ಲಿ ಸ್ವೀಕರಿಸಿ.
ಕ್ಯಾಕರ್ಸ್ ಉಗಿತೀನಿ. ಇನ್ನು ಯಾವಾಗಲೂ ರಸ್ತೆಯಲ್ಲಿ ಸಿಕ್ಕಿದಾಗ ಯಾರೋ ಒಬ್ಬ ಕೋಪದಲ್ಲಿ ಕ್ಯಾಕರ್ಸ್ ಉಗಿದ್ರು ಇವನಿಗೆ ಅಂತ ಇಟ್ಕೊಳ್ಳೋಣ ಈ ವ್ಯಕ್ತಿಗೆ. ಯಾಕೆಂದರೆ ಪ್ರೀತಿಯಿಂದ ನನ್ನ ಉಗುಳು ಅವನ ದೇಹಕ್ಕೆ ತಾಗಲಿ ಅಂತ ಉಗಿದಿದ್ದೀನಿ.
ಪ್ರೀತಿಯ
ಓಕೆನಾ? ನಾನು ಯಾವುದೇ ಉದ್ದೇಶದಿಂದ ಹೇಳಿಲ್ಲ, ನಮಗೂ ಏನೂ ಉದ್ದೇಶ ಇರಲಿಲ್ಲ ಜಾಡ್ಸ್ ಒದಿಬೇಕು ಅನ್ನಿಸ್ದಾಗ,
ಹೌದು.
ನಮಗೂ ಏನು ಉದ್ದೇಶ ಇರಲಿಲ್ಲ. ಸುಮ್ಮನೆ ಏನೋ ಅನ್ಕೋತಾ ಇದ್ವಿ, ಬಾಯಿ ತುಂಬ ಉಗುಳು ಬಂತು, ಉದ್ದೇಶ ಇರಲಿಲ್ಲ.
ಕೊಟ್ಟಿರೋದು ನೀವೇ
ಎಲ್ಲರೂ ಒಂದು ಕಡೆ ಹಾಕಬೇಕು ಅನ್ನಿಸ್ತು, ನಿನ್ನ ಮಖ ಕಾಣಿಸ್ತು, ಉಗಿದ್ವಿ. ಅದಕ್ಕೆ ಉದ್ದೇಶ ಇರುತ್ತಾ?
ಇಲ್ಲ,
ಅಷ್ಟೇ. ಆ ರಾಜ್ಯದ ಜನ, ನೀ ಮೂಲ ತಮಿಳ ಅಲ್ವಪ್ಪ?
ಅಲ್ಲಿಯವರೇ ಒಪ್ಬೇಕಲ್ಲ ಹಾಗಿದ್ರೆ.
ಮೂಲ ತಮಿಳ ತಾನೆ?
ನಿಜ,
ತಮಿಳು ಭಾಷೆ ಬಗ್ಗೆ ಗನಂದಾರಿ ರಾಯಭಾರಿ ತಾನೆ?
ಅರ್ಧ ಕುಡಿದು ಬಿಟ್ಟಿದ್ದಾರೆ.
ಅರ್ಧ ಕುಡ್ದಾಗೋಗಿದೆಯಲ್ಲ ಭಾಷಾ ತಜ್ಞರ ಜೊತೆ ಸೇರ್ಕೊಂಡು.
ನಿಜ.
ಹಾಂ, ಹೀಗಿದ್ದಾಗ ನಿಮ್ಮನ್ನೇ ಗೆಲ್ಲಿಸ್ಲಿಲ್ಲ, ನೆಟ್ಟಿಗೊಂದು ಸೀಟ್ ಕೊಡಲಿಲ್ಲ ಮೊನ್ನೆ ಎಲೆಕ್ಷನ್ನಲ್ಲಿ.
ಅಂದರೆ ಅವ್ರಿಗೆ ಬೇರೆಯವರು ಇಷ್ಟ ಆಗ್ತಾರೆ, ನೀವು ಇಷ್ಟ ಆಗಲ್ಲ.
ಭಿಕ್ಷೆ ಥರ ಮೂರನೇ ಹಿಂಬಾಗಿಲ ಮೂಲಕ ರಾಜ್ಯಸಭೆಗೆ ಹೋಗೋಕ್ಕೆ ನಾಚಿಕೆ ಆಗಲ್ವಾ? ಏನಕ್ಕೆ ಬೇಕಿತ್ತದ?
ಅದ್ರ ಅವಶ್ಯಕತೆ ಈಗೇನಿತ್ತು ಸರ್?
ಕಾಮನ್ ಸೆನ್ಸ್ ಇಲ್ಲ. ಎಲ್ಲ ಭಾಷೆನೂ ತಮಿಳಿನಿಂದಾನೇ ಹುಟ್ಟಿದೆ ಅಂದರೆ ತಮಿಳು ಎಲ್ಲಿಂದ ಹುಟ್ಟಿತು? ಎಲ್ಲಿಂದ ಒಂದು ಹುಟ್ಟಬೇಕಲ್ಲಪ್ಪ.
ಅದಕ್ಕೊಂದು ಮೂಲ ಇಲ್ಲ.
ಎಲ್ಲ ಯಾವನು ಮೆಟ್ ಬಿಚ್ಕೊಂಡು ಹೊಡೆಯೋನಿಲ್ಲಕ್ಕಲ್ಲ, ಅದಕ್ಕೆ ಹಿಂಗೆ ಆಡ್ತೀರ ನನ್ನ ಮಕ್ಕಳ.
ನೀವದನ್ನು ಒಪ್ಪಬೇಕು ಮತ್ತು ತಲೆಬಾಗಬೇಕು ಅಂತ ಹೇಳಿದ್ದಿದ್ದು ನಿನ್ನ ಮೂರ್ಖತನದ ಪರಮಾವಧಿ ಮತ್ತು ದಿಮಾಕು ಮತ್ತು ಕೊಬ್ಬಿನ ಅತಿರೇಕ. ಯಾಕ್ರಿ ತಲೆಬಾಗಬೇಕು?
ನಂಬಿಕೆ ಇದ್ದರೆ ನಮ್ಮ ದೇವರ ಮುಂದೆ ತಲೆ ಬಾಗ್ತೀವಿ, ಗೌರವ ಇದ್ದರೆ ನಮ್ಮ ಅಪ್ಪ ಅಮ್ಮನ ಮುಂದೆ ತಲೆ ಬಾಗ್ತೀವಿ, ವಿಶ್ವಾಸ ಅಥವಾ ಕೃತಜ್ಞತೆ ಇದ್ದರೆ ನನಗೆ ಸಹಾಯ ಮಾಡಿದವನ ಮುಂದೆ ತಲೆ ಬಾಗ್ತೀನಿ. ನಿನಗೆ ಸಹಾಯ ಮಾಡಿದ್ದ ಕನ್ನಡಿಗರಿಗೆ ಒದೆಯಕ್ಕೆ ಬಂದ ನಿನ್ನ ಮಾತನ್ನು ಕೇಳ್ಕೊಂಡು ತಲೆ ಬಾಗಿಸ್ತೀವಾ?
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ನಾಲ್ಕು ಪದ ಹೊಗಳಿದ್ದೀನಿ ಅಂತ ಇನ್ನೊಂದನ್ನು ತೆಗಳಿದ್ದೀನಿ.
ತಲೆ ಎತ್ತಿ ಡಿಚ್ಚಿ ಹೊಡೆದು ಬಿಡ್ತೀವಿ, ಹಂಗೇನೇನೆ ಹಲ್ಲು ಉದುರೋಗ್ಬಿಡ್ಬೇಕು. ಈಡಿಯಟ್ಗಳನ್ನು ತೊಗೊಂಬಂತು ಸುಮ್ಮನೆ ಇರೋಕ್ಕಾಗಲ್ಲ ಬಾಯಿ ಮುಚ್ಕೊಂಡು.
ನಂದೇನು ಕಿತ್ಕೊಳಕ್ಕಾಗಲ್ಲ, ಹೋಗಲ್ಲ.
ಎಂಜಾಯ್ ಮಾಡು, ನೀವು ಎಂಜಾಯ್ ಮಾಡಿ. ಏನಿದೆ ಜೀವನದಲ್ಲಿ? Come on, enjoy, bye.